Kolara taluk Sugtur ಹೋಬಳಿ ಎಸ್ ಅಗ್ರಹಾರ ಗ್ರಾಮದ ಸರ್ವೆ ನಂಬರ್ 60 ಮತ್ತು ವೇಮಗಲ್ ಹೋಬಳಿ ಇರಗಸಂದ್ರ ಸರ್ವೆ ನಂಬರ್ 52ರಲ್ಲಿ ಯಾವುದೇ ಕಾರಣಕ್ಕೂ ಅಕ್ರಮ ಗಣಿಗಾರಿಕೆಗೆ ಪರವಾನಗಿ ನೀಡಬಾರದಂತೂ ಜಿಲ್ಲಾಡಳಿತವನ್ನು, ಗಣಿ ಇಲಾಖೆ ಅಧಿಕಾರಿಗಳನ್ನು, ಕಂದಾಯ ಇಲಾಖೆ ಮತ್ತು ಸಂಬಂಧಪಟ್ಟ ಇಲಾಖೆಗಳನ್ನು ಒತ್ತಾಯಿಸಿ ದಿನಾಂಕ 2/12/2025 ಮಂಗಳವಾರ ಜಾನುವಾರುಗಳು ಕಲ್ಲುಗಳ ಸಮೇತ Kolara ಚಿಂತಾಮಣಿ ಮುಖ್ಯ ರಸ್ತೆ ರಾಜ್ಯ ಹೆದ್ದಾರಿ ಚಿಟ್ನಳ್ಳಿ ಗೇಟನ್ನು ಬಂದ್ ಮಾಡುವ ಮುಖಾಂತರ ಈ ಒಂದು ಹತ್ತಾರು ಗ್ರಾಮಗಳಿಗೆ ಜೀವನಾಡಿಯಾಗಿರುವ ಕೆರೆ ಇದೆ. ಇಲ್ಲಿ ಹತ್ತಾರು ಸುಮಾರು 40ಕ್ಕೂ ಹೆಚ್ಚು ಜನ ಸಾಗುವಳಿ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಮನೆಗಳು ಇದೆ. ಅದರ ಜೊತೆಗೆ ಪ್ರಕೃತಿ ದತ್ತವಾಗಿ ಬೀಳುವ ಮಳೆ ನೀರು ಸಮರ್ಪಕವಾಗಿ ಕಲ್ಲು ಬಂಡೆ ಮೇಲೆ ಬಿದ್ದಾಗ ಪಕ್ಕದಲ್ಲೇ ಇರುವಂತಹ ಸಿಮಲುಂಟಮ್ಮನ ಕೆರೆಗೆ ತುಂಬಿದಾಗ ಇಲ್ಲಿನ ಜಾನುವಾರುಗಳಿಗೆ ಮತ್ತು ಇಲ್ಲಿನ ಎಸಗ್ರಹಾರ ಇರ್ಬೋದು, ಹೊಸಮಟ್ನಳ್ಳಿ ಇರ್ಬೋದು, ರಾಜಕಲ್ಯಾಣ ಇರ್ಬೋದು, ಅಂಕನಟ್ಟಿ ಇರ್ಬೋದು, ಮಟ್ನಳ್ಳಿ ಇರ್ಬೋದು, ಇರಗಸಂದ್ರ ಎಲ್ಲಾ ಸುತ್ತಮುತ್ತ ಗ್ರಾಮಗಳ ಜಾನುವಾರುಗಳಿಗೆ, ಜನಸಾಮಾನ್ಯರಿಗೆ ಆ ಕುಡಿಯುವ ನೀರಿನ ಶುದ್ಧತೆಯ ನೀರಿನ ಒಳ್ಳೆ ಗುಣಮಟ್ಟದ ನೀರು ಸಿಗ್ತಾ ಇದೆ. ಅದರ ಜೊತೆಗೆ ಇವತ್ತು ಈ ಒಂದು ಬಂಡೆ ಏನ್ ನಾವು ನಿಲ್ಕೊಂಡು ಇವತ್ತು ವಿಡಿಯೋ ಮಾಡ್ತಾ ಇದ್ದೀವಿ, ಈ ಒಂದು ಬಂಡೆ ಮೇಲೆ ಮಾಜಿ ಸಚಿವರು ಮತ್ತೆ ಮಾಜಿ ಶಾಸಕರಾದ ವರ್ತೂರ್ ಪ್ರಕಾಶ್ ಅವರಿಗೆ ಇದರ ಮೇಲೆ ಕಣ್ಣು ಹಾಕಿ ನಾವು ಸಾರ್ವಜನಿಕವಾಗಿ ನಿಮ್ ಪ್ರಶ್ನೆ ಮಾಡ್ತಾ ಇದೀವಿ ಸ್ವಾಮಿ, ನೀವು ವರ್ತೂರಲ್ಲಿ ಬೇಕಾದ್ರೆ ಬೆಲೆ ಗಣಿಗಾರಿಕೆ ಕೊಡಿ. ಇಲ್ಲಿ ನೀವು ಹೇಳ್ತಾರೆ ಕಲ್ಲು ಕಟ್ಟಡಕ್ಕೆ ನಾವು ಪರವಾನಗಿ ಹಾಕಿ ಯಾರೋ VP Rakshit ಅಂತ ಯಾರೋ ಇನ್ನೊಬ್ರು ಯಾರೋ ಹಾಕಿದ್ದಾರೆ, 3 ಜನ ಹಾಕಿದ್ದಾರೆ. ಅಲ್ಲ ಸ್ವಾಮಿ, ಕಲ್ಲು ಬಂಡೆಗಳ ಮೇಲೆ ನಿಮ್ಗೆ ಯಾಕೆ ಕಣ್ಣು? ಆದ್ರೆ ಉಪವಿಭಾಗಾಧಿಕಾರಿಗಳು ಸ್ಥಳ ಭೇಟಿ ಕೊಟ್ಟಾಗ ಅವ್ರು ವರದಿ ಕೊಟ್ಟಿದ್ದಾರೆ, ಆ ವರದಿ ಬಾಯಿ ಪಡ್ಕೋಬೇಕು. ಇಲ್ಲಿ ಬಂದೇ ಇಲ್ಲ ಅವರು. ಪಕ್ಕದಲ್ಲೇ ನೋಡಿ, ಪಕ್ಕದಲ್ಲೇ ಇದೆ ಕೆರೆ, ಪಕ್ಕದಲ್ಲೇ ದೇವಸ್ಥಾನ ಇದೆ. ಆ ದೇವಸ್ಥಾನ ಕಾರ್ಯಕ್ರಮ ವರ್ಷಕ್ಕೊಂದ್ಸರಿ ಆದಾಗ ಸುಮಾರು ಸಾವಿರಾರು ಜನ ಸೇರ್ತಾರೆ. ಆ ಸಾವಿರಾರು ಜನ ಸೇರೋ ಜಾಗದಲ್ಲಿ ಇಂತ ನೀವು ಕಲ್ಲು ಗಣಿಗಾರಿಕೆ ಕೊಡ್ತಾ ಇದ್ರಲ್ಲ, ನಿಮ್ಗೆ ಮಾನವೀಯತೆ ಇಲ್ವಾ? ಇವತ್ತು ಜಾನುವಾರುಗಳ ಸಮೇತ ನಾವು ಇಲ್ಲಿ ನಿಲ್ಕೊಂಡು ವಿಡಿಯೋ ಮಾಡ್ತಾ ಇದೀವಿ. ಯಾವುದೇ ಕಾರಣಕ್ಕೆ ನಮ್ಮ ಪ್ರಾಣ ಬೇಕಾದ್ರೂ ಕೊಡ್ತೀವಿ, ಆದ್ರೆ ಈ ಒಂದು ಸರ್ವೆ ನಂಬರ್ 60 ಮತ್ತು 52ರಲ್ಲಿ ಗಣಿಗಾರಿಕೆಗೆ ಅನುಮತಿ ಕೊಡಲು ನಾವು ಸಾಧ್ಯನೇ ಇಲ್ಲ. ಯಾಕಂದ್ರೆ ಇವು ಉಪವಿಭಾಗಾಧಿಕಾರಿಗಳು ಬಂದಿದ್ದಾರೆ, ಅವರ ಹಿರಿಯ ಅಧಿಕಾರಿಗಳ ಮೇಲೆ ಮಾಜಿ ಸಚಿವರು ವರ್ತೂರ್ ಪ್ರಕಾಶ್ ಅವರು ಒತ್ತಡ ಹಾಕೋದು, ಏನ್ರಿ ಮಾಡಿದ್ರಿ, NOC ಯಾಕೆ ಕೊಟ್ಟಿಲ್ಲ ಅಂತೇಳಿ. ಯಾರಪ್ಪನ ತಾತನ ಮನೆ ಬಂಟ ಇದು? ಇದು ಸಾರ್ವಜನಿಕರ ದತ್ತು ಸ್ವಾಮಿ. 60 ಎಕರೆಯನ್ನ 60ರಿಂದ 80 ಎಕರೆ ಇದ್ದಿದ್ದು ಗೋಮಾಳ. ಆ ಗೋಮಾಳದಲ್ಲಿ ಪಕ್ಕದಲ್ಲೇ ಕಾಡಿದೆ, ಅಲ್ಲಿಂದ ನವಿಲುಗಳು ಬರ್ತಾ ಇದೆ, ಜಿಂಕೆಗಳು ಬರ್ತಾ ಇದೆ, ಪ್ರಾಣಿಗಳೆಲ್ಲ ಬಂದು ಇಲ್ಲೇ ನೀರು ಕುಡಿತಾವೆ. ನಮ್ಗೆ KC valley ಕೊಟ್ಟಿದ್ದಾರೆ, ಆ KC ವ್ಯಾಲಿಯಲ್ಲಿ ಆ ಕುಡಿಯೋ ನೀರು ಯೋಗ್ಯತೆನೂ ಇಲ್ಲ, ಅದೇನೋ ಆಗ್ತಾ ಇಲ್ಲ. ಆದ್ರೆ ಈ ಸಿಮ್ಲುಂಟಮ್ಮ ಕೆರೆಯಲ್ಲಿ ಮಳೆ ನೀರು ಸಮರ್ಪಕವಾಗಿ ಸಂಗ್ರಹವಾದಾಗ ಅದೇನಾಗ್ತದೆ ಅಂದ್ರೆ ಇವತ್ತು ಸುಮಾರು ಸಾವಿರಾರು ಜನ ರಾಗಿ, ಭತ್ತ, ವಾಣಿಜ್ಯ ಬೆಳೆಗಳನ್ನು ಬೆಳೀತಾ ಇದ್ದಾರೆ. ಅಂತಹ ಒಂದು ಜಾಗದಲ್ಲಿ ನೀವು ಏಕಾಏಕಿ ಏನೋ ಮಾಜಿ ಸಚಿವರು ಒತ್ತಡ ಹಾಕ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಇವತ್ತು ಕಂದಾಯ ನಿರೀಕ್ಷಕರು ಸಮರ್ಪಕವಾಗಿ ಗುಣಮಟ್ಟದ ಇಲ್ಲಿನ ವಾಸ್ತವಾಂಶ ಕೊಟ್ಟಿದ್ದಾರೆ. ಎಷ್ಟು ಜನಸಂಖ್ಯೆ ಇದೆ, ಎಷ್ಟು ಜಾನುವಾರುಗಳಿದೆ, ಎಷ್ಟು ಕೆರೆ ನೀರಿದೆ, ದೇವಸ್ಥಾನ ಎಲ್ಲಿದೆ, ಮತ್ತೆ ನಮ್ಮ ಪಂಚಾಯತಿ ವ್ಯಾಪ್ತಿಯಿಂದ ನೀಡಿರುವಂತ ಏನು ಆ ಘಟಕ ಏನಿದೆ, ಆ ಕಸ ವಿಲೇವಾರಿ ಘಟಕ ಇದೆ, ಪಕ್ಕದಲ್ಲಿದೆ ಈ ಬಂಡೆ. ಇದರಲ್ಲಿ ಮಿಷನ್ಗಳು ಹಾಕ್ಬಿಟ್ಟು ನೀವು ಧೂಳು ಎಬ್ಸಿಬಿಟ್ರೆ ಈ ಹತ್ತಾರು ಹಳ್ಳಿಗಳಿಗೆ ಅನಾರೋಗ್ಯ ಪೀಡಿತರಾಗೋ ಜೊತೆಗೆ ಜಾನುವಾರುಗಳಿಗೆ, ನವಿಲುಗಳಿಗೆ, ಜಿಂಕೆಗಳಿಗೆ, ಈ ಕಾಡು ಪ್ರಾಣಿಗಳಿಗೆ ಎಲ್ಲ ಇವತ್ತು ಈ ಒಂದು ಗಣಿಗಾರಿಕೆಯಿಂದ ಅನಾನುಕೂಲ ಆಗ್ತಾ ಅನುಕೂಲ ಆಗ್ತಾ ಆಗ್ತಲ್ಲ, ಅದು ಆರೋಗ್ಯದ ಮೇಲೆ ಪರಿಣಾಮ ಬೀರ್ತಾ ಇದೆ. ಯಾವ ಪಾಪ ಮಾಡಿದೀವಿ ನಾವು? ಎಸಗ್ರಹಾರದವ್ರು ಇರ್ಬೋದು, ಹೊಸಮಟ್ನಳ್ಳಿ, ಮಟ್ನಳ್ಳಿ, ಅಂಕಟಟ್ಟಿ, ರಾಜಕಲ್ಲಲ್ಲಿ, ಇರ್ಗಸಂದ್ರವರು, ಯಾವ ಒತ್ತಡದ ಮೇಲೆ ನೀವು ಇಲ್ಲಿ ಗಣಿಗಾರಿಕೆ ಮಾಡೋಕೆ ಬರ್ತಾ ಇದ್ದ ನಮ್ಗಂತೂ ಗೊತ್ತಾಗ್ತಾ ಇಲ್ಲ. ಏನು ನೀವು ಮೂರು ಜನ VP Rakshit ಇರ್ಬೋದು, ಮತ್ತೆ ಸಂಬಂಧಪಟ್ಟ ಇಲಾಖೆಯವರು ಯಾರು ಮೂರು ಜನ ಹಾಕಿದ್ದಾರೆ, ಅವರಿಗೆ ಸುತ್ತಮುತ್ತಲ ಗ್ರಾಮಸ್ಥರ ಪರವಾಗಿ ನಾವು ಕುರಿಗಾಯಿಗಳಿರ್ಬೋದು, ರೈತರಿರ್ಬೋದು, ರೈತ ಕೂಲಿ ಕಾರ್ಮಿಕರಿರ್ಬೋದು, ಗ್ರಾಮ ಪಂಚಾಯತ್ ಸದಸ್ಯರಿರ್ಬೋದು, ಎಲ್ಲರೂ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ನಮ್ಮ ಪ್ರಾಣವನ್ನ ಬೇಕಾದ್ರೆ ಅಡ ಇಡ್ತೀವಿ ಹೊರತುನು ಸರ್ವೆ ನಂಬರ್ 60 ಮತ್ತು 52ರಲ್ಲಿ ಯಾವುದೇ ಒಂದು ಗಣಿಗಾರಿಕೆಗೆ ಅನುಮತಿ ಕೊಡೋದಿಲ್ಲ. ಅನುಮತಿ ಕೊಡಲೇನೋ ಅಧಿಕಾರಿಗಳು ಮುಂದಾದರೆ ಆಗುವ ಪರಿಣಾಮಗಳಿಗೆ, ಆಗುವ ಕಾನೂನು ಹದಗೆಡುವ ಕಾನೂನು ಸುವ್ಯವಸ್ಥೆಗೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳೇ ನೇರವಾಗಿ ಕಾರಣ ಆಗ್ತಾರೆ. ನಾವು ಈ ಒಂದು ಜಾಗದಲ್ಲೇನಾದ್ರೂ ಬಲವಂತವಾಗಿ ಪರವಾನಗಿ ಕೊಟ್ಟು ಅವನು ಮಿಷನರಿ ಹಾಕಕ್ ಬಂದ್ರೆ ಖಂಡಿತವಾಗ್ಲೂ ನಮ್ಮ ಹೋರಾಟ ಯಾವ ರೀತಿ ಇದೆ ಅಂತ ನಾವ್ ಹೇಳಲ್ಲ. ಅದಕ್ಕಾಗಿ ನಮ್ಮ ಎಸ್ ಅಗ್ರಹಾರ ಸರ್ವೆ ನಂಬರ್ 60 ಮತ್ತು ಇರಗಸಂದ್ರ ಸರ್ವೆ ನಂಬರ್ 52 ಉಳಿವಿಗಾಗಿ ಅಕ್ರಮ ಗಣಿಗಾರಿಕೆ ನಡೆಸಬಾರದು ಮತ್ತು ಇಲ್ಲಿನ ರೈತ ಕೂಲಿ ಕಾರ್ಮಿಕರ ಉಳಿವಿಗಾಗಿ, ಜಾನುವಾರುಗಳ ಉಳಿವಿಗಾಗಿ, ಕಾಡು ಪ್ರಾಣಿಗಳ ಉಳಿವಿಗಾಗಿ ಮತ್ತು ನಮ್ಮ ಕೆರೆ ಮತ್ತು ಕೆರೆ ನೀರಿನ ಉಳಿವು ಮತ್ತು ದೇವಸ್ಥಾನದ ಉಳಿವಿಗಾಗಿ ಖಂಡಿತವಾಗ್ಲೂ ಹೇಳ್ತಾ ಇದ್ದೀವಿ. 2/12/2025ರ ಮಂಗಳವಾರ ಬೆಳಗ್ಗೆ 10 ಗಂಟೆಗೆ Kolara ಚಿಂತಾಮಣಿ ರಾಜ್ಯ ಹೆದ್ದಾರಿ ಚಿಟ್ನಳ್ಳಿ ಗೇಟ್ ಅನ್ನು ಬಂದ್ ಮಾಡುವ ಮುಖಾಂತರ ಈ ಗಣಿಗಾರಿಕೆಗೆ ಕುಮ್ಮಕ್ಕು ಕೊಡುತ್ತಿರುವಂತಹ ಕಂದಾಯ ಅಧಿಕಾರಿಗಳು ಬರಬೇಕು, ಗಣಿ ಇಲಾಖೆ ಅಧಿಕಾರಿಗಳು ಬರಬೇಕು. ಈ ಒಂದು ಶಾಶ್ವತವಾಗಿ ಯಾವುದೇ ಕಾರಣಕ್ಕೂ ಇಲ್ಲ ರೈತ ಕೂಲಿ ಕಾರ್ಮಿಕ ಮೀಸಲಿಡ್ತೀವಿ ಹೊರತುನು ಗಣಿಗಾರಿಕೆಗೆ ನಾವು ಅವಕಾಶ ಕೊಡಲ್ಲ ಅಂತೇಳಿ ಭರವಸೆ ಕೊಡುವವರೆಗೂ ನಾವು ಹೆದ್ದಾರಿಯಿಂದ ಈ ಇದು ರಾಜ್ಯ ಒಂದು ಹೆದ್ದಾರಿಯಿಂದ ಈಚೆ ಬರೋದಿಲ್ಲ ಅಂತೇಳಿ ಸಂಬಂಧಪಟ್ಟ ಕಂದಾಯ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡ್ತಾ ಇದೀವಿ. ಯಾಕಂದ್ರೆ ಇವತ್ತು ಅರಳು ಮರಳು ಆಗ್ತಾ ಇದೆ ಕಂದಾಯ ಅಧಿಕಾರಿಗಳಿಗೆ, ಯಾಕೆ ಕಣ್ಣು ಕಾಣಿಸ್ತಾ ಇಲ್ಲ? ಇಲ್ಲೇ ಕೆರೆ ಇದೆ, ಪಕ್ಕದಲ್ಲೇ ಇದೆ, ಪಾಪ ಮನೆಯಲ್ಲಿ ಕಟ್ಕೊಂಡಿದ್ದಾರೆ, ಸಾಗುವಳಿ ಮಾಡ್ತಾ ಇದ್ದಾರೆ. ಯಾವ ಪಾಪ ಮಾಡಿದ್ದಾರೆ ರೈತರು? ವರ್ತೂರ್ ಪ್ರಕಾಶ್ ಅವರೇ, ನೀವು ರಾಜಕಾರಣ ಮಾಡಿ, ಆದ್ರೆ ಗಣಿಗಾರಿಕೆ ಮಾಡಿ ನಮ್ಮ ಸುತ್ತ 10 ಊರಿಗೆ ನೀವು ಅನಾರೋಗ್ಯ ಮತ್ತು ಧೂಳನ್ನು ಕೊಡ್ತೀನಿ ಅಂತ ಹೇಳಿದ್ರೆ ಅದು ಸಹಿಸ್ಕೊಳ್ಳಕ್ ನಾವು ರೆಡಿ ಇರಲ್ಲ ಅಂತೇಳಿ ಎಚ್ಚರಿಕೆಯ ಜೊತೆಗೆ ಇದೇ ಒಂದು ಗಣಿಗಾರಿಕೆಗೆ ಕುಮ್ಮಕ್ಕು ನೀಡಬಾರ್ದು ಅಂತೇಳಿ ದಿನಾಂಕ 2/12/2025ರ ಮಂಗಳವಾರ ಬೆಳಗ್ಗೆ 10 ಗಂಟೆಗೆ ಕಲ್ಲುಗಳು ಮತ್ತು ಜಾನುವಾರುಗಳ ಸಮೇತ Kolara ಚಿಂತಾಮಣಿ ರಾಜ್ಯ ಹೆದ್ದಾರಿ ಚಿಟ್ನಳ್ಳಿ ಗೇಟ್ ಬಂದ್ ಮಾಡುವ ಮುಖಾಂತರ ನ್ಯಾಯ ಪಡೆದುಕೊಳ್ಳುವ ಎಚ್ಚರಿಕೆ ನೀಡ್ತಾ ಇದ್ದೀವಿ.
ಜೀಗ್ಳೂರೆಲ್ಲ ಬರ್ರೆ, ಇಲ್ಲಿ ಒಂದು ಫೋಟೋ ತಗೋಬೇಕು. ಯಾಕಂದ್ರೆ ಜೀಗ್ಳು ಮೇಯಿಸ್ತಾ ಇದ್ರಲ್ಲ ನಾವು, ಈ ಕುಡಿಯೋ ನೀರ್ಕೆಲ್ಲಾನು ತೊಂದರೆ ಆಗ್ತದ. ಅದಕ್ಕೋಸ್ಕರಾಗಿ ವರ್ತೂರು ಪ್ರಕಾಶ್ ಅವರು ಇಲ್ಲಿ ಏನೋ ಯಾವ್ದಾದ್ರು ಮಿಶ್ನು ಗಣಿಗಾರಿಕೆ ಮಾಡ್ಬೇಕಂತ ಹೊರಟಿದ್ದಾರೆ. ದಯವಿಟ್ಟು ನೋಡಿ ಸ್ವಾಮಿ, ನೆನಪಾಕೊಂಡ್ಬಿಟ್ಟು ಸುಮ್ಮನೆ ಮನೇಲಿ ಇದ್ದದ್ದು ಭಾರಿ ಒಳ್ಳೇದು. ಈ ರೈತರೆಲ್ಲ ಮತ್ತೆ ಅದರಲ್ಲಿ ಬಡಜನ, ಒಲೀರು, ಮಾದಿಗರು, ಅಗಸರು, ಅಜಾಮರು, ಪ್ರತಿಯೊಂದು ಜಾತಿ ಗೌಡ್ರು ಎಲ್ಲರೂ ಸೇರಿ ಇಲ್ಲಿ ಒಂದು ಫೋಟೋ ತೆಗಿತಾ ಇದ್ವಿ ನಾವು. ಏನ್ಕೋಸ್ಕರ ಅಂದ್ರೆ ಇಲ್ಲೆಲ್ಲ ಮಾರ್ಕ್ ಮಾಡೋರು ಬಂಡೆ ಮೇಲೆ. ಇದು ಏನೋ ಮಿಶ್ರ ಜಲ್ ಫ್ಯಾಕ್ಟ್ರಿ ಮಾರ್ಕ್ ಮಾಡ್ಬೇಕಂತ. ಈ ಕೆರೆಯಲ್ಲಿರೋದು ಸುಮ್ಮಗುಟ್ಟಮ್ಮನ ಕೆರೆ ಅಂತ ಇದಕ್ಕೆ ಹೆಸರು. ಇದು ಕೇಸಿನ ನೀರಲ್ಲ, ಸುಮ್ಮಗುಟ್ಟಮ್ಮನ ಕೆರೆ ಅಂತ ಹೆಸರು ಈ ಕೆರೆಗೆ. ಇದರಲ್ಲಿ ಸುಮಾರು ಅಂದ್ರೆ ಏಪ್ರಿಲ್, ಮೇ, ಜೂನ್ ವರ್ಗೂ ಈ ಕೆರೆಯಲ್ಲಿ ನೀರಿರುವಂತ ಜಾಗ ಜೋಕ್ ನೀರು. ಆ ನೀರನ್ನ ನಾವು ಫಿಲ್ಟರ್ ನೀರು ಕೂಡ ಕುಡಿಯೋದಿಲ್ಲ, ಬಾಯಿನಲ್ಲಿ ತರೋದಿಲ್ಲ, ಬೋರ್ಗಳು ಕೂಡ ಕುಡಿಯಲ್ಲ. ಈ ನೀರು ಕೆಂಪಗೆ ಇರ್ತದಂತ ಈ ಊರನ್ನು ನಾವು ಬಳಸಿಕೊಂಡು ನೀರು ಕುಡಿತಾ ಇದ್ವಿ. 100 ವರ್ಷ ಬದುಕಂತವ್ರು ಕೂಡ ಈ ಕೆರೆಯಲ್ಲಿ ನೀರು ಕುಡಿದು ಬದುಕಿದ್ದಾರೆ. ಎಸಗ್ರವ್ರು ಆಗ್ಬೋದು, ಮಟ್ನಲ್ಲಿ ಆಗ್ಬೋದು, ಈ ಕಡೆ ಮಲ್ಲಂಡಳ್ಳಿ ಆಗ್ಬೋದು, ಇವರೆಲ್ಲ ಸೇರಿ ಹೊಸಮಟ್ನಲ್ಲಿ ಆಗ್ಬೋದು. ಈ ಮುದುಕರೆಲ್ಲ ತಗೊಂಡೋಗಿ ಕುಡಿತಾ ಇದ್ದಾರೆ ಇವಾಗೂನು. ಈಗ ಇಲ್ಲಿ ಬಂದು ನೀವು ಏನೋ ಅಕಸ್ಮಾತ್ ಗಣಿಗಾರಿಕೆಯನ್ನು ಉಪಯೋಗಿಸಿದಂದ್ರೆ ಮುಂದೆ ಅದೇ ಸಮಯ ಏನಾಗ್ತದೇನೋ ಹೇಳಕ್ಕೆ ಗೊತ್ತಿಲ್ಲ. ಈ ನೀರಲ್ಲಿ ದುಮ್ಮೆಲ್ಲ ಹೋಗಿ ಸೇರ್ಕೊಂಡು ಅಲ್ರು ಪ್ರತಿಯೊಂದು ಜನಕ್ಕೂ ಕಿಡ್ನಿಗಳು, ಹಾರ್ಟ್ಗಳು ಎಲ್ಲ ಕಂಪ್ಲೀಟ್ ಆಗಿ ಮುಚ್ಚಿ ಹೋಗಿ ಸತ್ತೋತಾರ. ದನ ಕರುವು ನಮಲಿಗಳು ಪ್ರಾಣಿಗಳು 1966 ಲೆಕ್ಕ ಹಾಕಿದ್ದೀನಿ ನಾನು, ಜಿಂಕಿಗಳಿದ್ದಾವೆ 1632 ಜಿಂಕಿಗಳು ಎಸಗ್ರಾರ ಮತ್ತು ಇರಿಸನ ಸರ್ವೆ ನಂಬರಲ್ಲಿ ಓಡಾಡ್ತಕ್ಕಂಥವು. ನಮಲಿಗಳು ಲೆಕ್ಕಕ್ಕೆ ಸಾಧ್ಯ ಇಲ್ಲ. ಇಂಥ ಪ್ರಾಣಿಗಳೆಲ್ಲವನ್ನು ಇಲ್ಲಿ ನೀರು ಕೊಡುವಂತ ಜಾಗ ಯಾಕೆ ಸ್ವಾಮಿ? ನೀನು ಮಧ್ಯಾಹ್ನ ಬೆಟ್ಟ ಐತೆ, Kolara ಬೆಟ್ಟ ಐತೆ, ಮುಳವಾಗಲು ಬೆಟ್ಟ ಐತೆ, ನಂದಿ ಬೆಟ್ಟ ಐತೆ, ಅರಾಬಕೊತ್ನೂರು ಬೆಟ್ಟ ಐತೆ, ಇದ್ಯಾವ್ದಿದು ಈ ಸಿನ್ನಂಗಿರಿ ಬೆಟ್ಟ ಐತೆ, ಇದು ಮಲ್ಲೇಶ್ವರನ ಬೆಟ್ಟ ಐತೆ, ವರ್ತೂರವ್ರ ಬೆಟ್ಟ ಐತೆ. ಇಷ್ಟು ಬೆಟ್ಟಗಳು ಬಿಟ್ಬಿಟ್ಟು ಯಾಕ್ರಿ ಬಡವ್ರಕ ಸಾವಿರಾರು ಜನ ಸಾಯ್ಸಾಕ ನೀವ್ ಯಾಕ್ರಿ ಹೊಲ್ಟಿದ್ರಿ ನಮ್ಮ ಏರಿಯಾಕ ಸ್ವಾಮಿ? ನಿಮ್ಗೇನೋ ಅನಾನುಕೂಲ ಮಾಡಿದ್ರ ಎಲೆಕ್ಷನ್ ಬರ್ಬೇಕಾದ್ರೆ ಅಲ್ರು ಓಟ್ ಹಾಕ್ಬೇಕು ಅಂತವ್ರ ಸಾಯಿಸ್ತಾ ಅಂದ್ರೆ ನೀವು ನಾವ್ ಏನ್ ಮಾಡ್ಬೇಕಂತ ನಮ್ಗೆ ದಿಕ್ತಪ್ಪಾಗ್ಬಿಟ್ಟಿದೆ. ದಯವಿಟ್ಟು ನೀವು ಈ ಜಾಗಕ್ಕ ರಾಜೀನಾಮೆ ಹಾಕಿ ಏ ಮಾಡೋದ್ ಬೇಡಪ್ಪ ಅಂತ ನೀವೇ ಹೇಳ್ಬೇಕು. ಹೇಳಿದ್ರೆ ಮಾತ್ರ ನಾವು ಒಪ್ಕೊಂತೀರಿ, ಬಿಟ್ಟು ಬಿದ್ದು ಅಂದ್ಮೇಲೆ ನೋಡ್ಸೋಣ. ದಯವಿಟ್ಟು ಹೇಳ್ತಾ ಇದ್ವಿ, ಇದ್ರಕ್ಕೆ ನೀವು ತಲೆ ಹಾಕಿದೀರಾ, ಈ ಕಡೆ ತಿರುಗಿದೀರಾ, ಆ ಕಡೆ ತಿರ್ಕೊಂಡ್ಬಿಟ್ರ ಬೆಂಗಳೂರು ಕಡೆ. ದಯವಿಟ್ಟು ನಿಮ್ದೇ ಅಂತ ಜನ ಎಲ್ಲ ಹೇಳ್ತಾವ್ರೆ, ನಾವು ಒಟ್ಟಾಗಿ ತಾಳ್ದೆ, ಆ ಬಾಧೆ ತಾಳ್ದೆ, ನಮ್ದೇನ್ ಜಮೀನಲ್ರಿ ಇಲ್ಲಿ ಜನಕ ರೈತರಿಗೆ ತೊಂದರೆ ಆದದು ಅಂತೇಳಿ ನಾವು ಇಲ್ಲಿ ಬಾಯಿ ಹೊಡ್ಕೊಂಡ್ ಸಾಯ್ತಾ ಇದ್ರೆ, ನಾನೊಂದು ಹಾರ್ಟ್ ಪೇಷಂಟ್, ಇಷ್ಟೆಲ್ಲ ಮಾತಾಡ್ಬೇಕಾದ್ರೆ ನನ್ಗೂ ನೋವಾಗ್ತಾ ಇದೆ. ದಯವಿಟ್ಟು ಈ ಗಾಳಿಗೆ ಮಾತ್ರ ನೀವು ಬರ್ದಿರಾ ಇರೋದು ನಾವು ನಮಸ್ಕಾರ ಕೇಳ್ತಾ ಇದ್ವಿ, ದಯವಿಟ್ಟು ಬರಬೇಡ್ರ. ಎತ್ತು ಯಾವಾಗಪ್ಪ ಇದು? ತಾರೀಕು, 2ನೇ ತಾರೀಕು ಚಿಟ್ಟೆ ಗೇಟು, ಸುಗ್ಟೂರು ಹೋಬಳಿ, Kolara ತಾಲೂಕು, Kolara ಜಿಲ್ಲೆ, ಸುಗ್ಟೂರು ಹೋಬಳಿ, ಸುಗ್ಟೂರು ಹೋಬಳಿ ಚಿಕ್ಕನಹಳ್ಳಿ ಗ್ರಾಮದಲ್ಲಿ ಕೋಲಾರದಿಂದ ಚಿಂತಾಮಣಿಗೆ ಹೋಗಂತ ಹೆದ್ದಾರಿ ಬಂದ್ ಮಾಡ್ತಾ ಇದ್ವಿ. ಕಾರಣ ಏನು? ನೀವು ಸುಮ್ಮನೆ ಇದ್ದಿದ್ರೆ ನಾವು ಬಂದು ಮಾಡ್ತಾ ಇರಲ್ಲ, ಜನಕ್ಕೆ ಅನಾನುಕೂಲ ಮಾಡ್ತಾ ಇರಲ್ಲ. ನೀವು ಇದೆಲ್ಲ ನೋಡ್ಲಿಕ್ಕೆ ಸರ್ವೆ ಅವ್ರು ಬಿಟ್ಟಿದ್ರೆ, ಇದು ಮಾರ್ಕ್ ಮಾಡ್ಯವ್ರ, ಇದೆಲ್ಲ ಅರ್ಥ ಮಾಡಿದಕ್ಕೋಸ್ಕರ ಒಟ್ಟಾಗಿ ಉಳಿಯೋಕೆ ಸಾಧ್ಯ ತಪ್ಪಾಗಿದೆ. ರಾತ್ರಿ ಆಗಲು ಜನಗಳು ಹೆಂಗಸರು ಒಯ್ಕೊಂತಾರ, ఏంపా ఎవరు దిక్కులేదా మాకే, మగోళ్ళు లేదా, ఎవరప్ప మమ్మకి మేమంతా బాధపడి ఓట్లేస్తే మాకంత ఇట్లా చేసిరంತ ಜನಗಳು ಬೊಗಳಿ ಮಾಡ್ತಾವ್ರೆ. ರೈತ ಸಂಘ ನಾರಾಯಣಗೌಡರು ಕೂಡ ಯಾಕಣ ಏನೋ ಯಾರು ದಿಕ್ಕಿಲ್ಲ ನಿಮ್ಗಂತ ಆಯನ್ ಕೂಡ ಬಂದು ಜವಾಬ್ದಾರಿ ನಮ್ಮ ಪರವಾಗಿ ಮಟ್ನೇಳಿ ಎಳೆಗೌಡರು ಮಲ್ಲು ಪಾಪ ಆತ್ಮ ಒಬ್ಬ ಲೀಡ್ರು, ಆತ್ಮ ಗ್ರಾಮ ಪಂಚಾಯತ್ ಮೆಂಬರು, ನಾವು ಗ್ರಾಮ ಪಂಚಾಯತ್ ಮೆಂಬರ್, ತಾವೆಲ್ಲ ಬಂದು ಇಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ವಿ, ಅಲ್ರು ಫೋಟೋ ತಕೊಂತಾ ಇದ್ವಿ, ನಾನೇ ಕರ್ಸಿದ್ ಅಲ್ರು. ದಯವಿಟ್ಟು ಈ ಕಡೆ ನೀವು ತಿರುಗಿ ನೋಡ್ಬೇಡಿ ಸ್ವಾಮಿ.
ಎಸ್ ಅಗ್ರಹಾರ ಸರ್ವೆ ನಂಬರ್ 60, ಇರಕಸಂದ್ರ ಸರ್ವೆ ನಂಬರ್ 52ರಲ್ಲಿ ಗಣಿಗಾರಿಕೆಗೆ ಹಾಕೊಂಡಿರೋದ್ರಿಂದ ನಾವು ಸುಮಾರು ಮಟ್ನಳ್ಳಿ ಗ್ರಾಮಸ್ಥರು, ಎಸ್ ಅಗ್ರಹಾರ ಗ್ರಾಮಸ್ಥರು, ನಮ್ಮ ಪಂಚಾಯತಿ ರೆಸಲ್ಯೂಷನ್ನು ಎಲ್ಲಾನು ಸೇರಿದಂಗೆ ಎಲ್ಲರಿಗೂ ತಕರಾರು ಅರ್ಜಿ ಕೊಟ್ವಿ. ಯಾರೊಬ್ರು ಅದ್ರ ಬಗ್ಗೆ ಗಮನನೇ ಹರಿಸ್ಲಿಲ್ಲ. ಈ ಸದ್ಯಕ್ಕೆ ಕಂದಾಯ ಇಲಾಖೆಯವರು, ಇದು ಗಣಿ ಇಲಾಖೆಯವ್ರಿಗೂ ಫೈಲ್ ಮೂವ್ ಆಗಿದೆ. ನಿನ್ನೆನೂ ಮಾತಾಡಿದ್ವಿ ನಾವು. ಸುಮಾರು ಅವ್ರು ಅಪ್ಲಿಕೇಶನ್ ಹಾಕಿದಾಗಿಂದನೂ ಫಾಲೋ ಅಪ್ ಮಾಡ್ತಾ ಇದ್ದೀವಿ. ಆದ್ರೆ ಅಧಿಕಾರಿಗಳು ಯಾರೋ ಮಿನಿಸ್ಟ್ರಿಗೋ ಎಕ್ಸ್ MLAಗಳಿಗೋ ಕುಮ್ಮಕ್ಕು ಕೊಡ್ತಾ ಇದ್ದಾರೆ. ನಾವು ಎಷ್ಟೇ ಹೇಳಿದ್ರು ಅವರು ಅವ್ರಿಗೆ ಶಾಮೀಲಾಗಿ ಅವರು ನಮ್ಮ ಬಂಡೆ, ಇಲ್ಲಿ ಸುಮಾರು ರೈತರು, ಕೆರೆ, ದೇವಸ್ಥಾನ, ಮನೆಗಳು ಎಲ್ಲ ಒಂದ್ ನಾಲ್ಕೈದು ಹಳ್ಳಿ ಜನಗಳಿಗೆ ತೊಂದರೆ ಮಾಡ್ತಾ ಅವರು ಅವ್ರಿಗೆ ಶಾಮೀಲಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಾವು ಇನ್ನೂ ಒಂದ್ಸಲಿ ಮನವಿ ಮಾಡ್ತಾ ಇದೀವಿ, ಯಾವುದೇ ಕಾರಣಕ್ಕೂ ಗಣಿಗಾರಿಕೆಗೆ ಇಲ್ಲಿ ಅವಕಾಶ ಕೊಡಬಾರ್ದು. ನೀವು ಕೊಟ್ಟಲ್ಲಿ ನಮ್ಮ ಹೋರಾಟ ಎಂದಿಗೂ ನಿಲ್ಲಲ್ಲ. ಇಲ್ಲಿನ ಇಬ್ರು MLAಗಳು, MLCಗಳು ಅವ್ರಿಗೆ ಮನವಿ ಕೊಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ನಮ್ಮ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ನೀವು ಗಣಿಗಾರಿಕೆಗೆ ನಮ್ಮ ಜನಗಳಿಗೆ ಅನುಕೂಲ ಆಗೋ ತರ ವ್ಯವಸ್ಥೆ ಮಾಡಿ, ಗಣಿಗಾರಿಕೆಗೆ ಮಾತ್ರ ಅವಕಾಶ ಕೊಡಬೇಡಿ ಅಂತ ಹೇಳಿದ್ದಾರೆ. ಆದ್ರೂ ಅಧಿಕಾರಿಗಳೆಲ್ಲ ಒಂದ್ ಕಡೆ ನಮ್ಮ ಮಾಜಿ ಮಿನಿಸ್ಟರ್ ವರ್ತೂರ್ ಪ್ರಕಾಶ್ ಅವ್ರಿಗೆ ಸ್ಪಂದಿಸ್ತಾ ಇದ್ದಾರೆ ಹೊರತು ನಮ್ಗೆ ಯಾರಿಗೂ ನಮ್ಮ ಮಾತಿಗೆ ಯಾರಿಗೂ ಅವರು ಬೆಲೆ ಕೊಡ್ತಾ ಇಲ್ಲ. ದಯಮಾಡಿ ಯಾವುದೇ ಕಾರಣಕ್ಕೂ ಇಲ್ಲಿ ಕೊಡಬಾರದು ಅಂತ ಆಗ್ರಹ ಮಾಡ್ತಾ, ನೆಕ್ಸ್ಟ್ ತಿಂಗಳು 2ನೇ ತಾರೀಕು ನವೆಂಬರ್ 2 ಡಿಸೆಂಬರ್ ಅಣ್ಣ, ಅದನ್ನ ಕಟ್ ಮಾಡೋದು. 2 ಇದೇ ನಮ್ಮ ಗ್ರಾಮಗಳ ಪಕ್ಕದಲ್ಲಿರ್ತಕ್ಕಂಥ Kolara ಚಿಂತಾಮಣಿ ಹೆದ್ದಾರಿಯಲ್ಲಿ ಚಿಟ್ನಳ್ಳಿ ಗೇಟ್ನಲ್ಲಿ ಬಂದ್ಗೆ ಕರೆ ಕೊಟ್ಟಿರ್ತೇವೆ. ಆ ದಿನ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಇಲ್ಲ ನಾವು ನಿಮಗೆ ಸಹಾಯ ಮಾಡ್ತೀವಿ ಅಂತ ಹೇಳೋವರೆಗೂ ನಾವು ಅಲ್ಲಿ ಸ್ಟ್ರೈಕ್ ಮಾಡ್ತೀವಿ. ದಯಮಾಡಿ ಇದನ್ನ ನಿಲ್ಲಿಸಬೇಕು ಅಂತ ಕೇಳ್ಕೊತೀವಿ.
ಸರ್ವೆ ನಂಬರ್ ಜಮೀನು ಸರ್ವೆ ಎಸ್ ಅಗ್ರಹಾರ ಗ್ರಾಮ ಸರ್ವೆ ನಂಬರ್ 60, ಇರಗಸಂದ್ರ ಸರ್ವೆ ನಂಬರ್ 52ರಲ್ಲಿ ನಾವು ಇರಗಸಂದು ಆದೇಶ ಕೊಟ್ಟಿರ್ಬೋದು ಮಾಡ್ಬೇಕಂತ. ಆದ್ರೆ ಎಸ್ ಅಗ್ರಹಾರ ಗ್ರಾಮಕ್ಕೆ ಆನ್ಕೊಂಡಿರೋಂಥ ಸರ್ವೆ ನಂಬರ್ಗಳು ಎರಡೂನು ಅದ್ರ ಪಕ್ಕದಲ್ಲಿ ಕೆರೆ ಐತೆ. ಆ ಕೆರೆಯಲ್ಲಿ ಸುಮಾರು ಅಂದ್ರೆ 1000ರಿಂದ 1500 ಜಿಂಕೆಗಳು ನೀರು ಕುಡಿತಾವ. ಸುತ್ತಮುತ್ತ ಎಸ್ ಅಗ್ರಹಾರ, ಮಟ್ನಳ್ಳಿ, ಮಲ್ಲಂಡಳ್ಳಿ, ರಾಜಕಲ್ಲಳ್ಳಿ ಜೀವಗಳೆಲ್ಲನೂ ದನ ಕುರಿ ಕೂಡ ಅದೇ ಕೆರೆಯಲ್ಲೇ ನೀರು ಕುಡಿತಾ ಇರೋದು. ಆ ಗಾಬಾಲ ತುಂಬಿಕೊಂಡ್ರೆ ಆ ನೀರಲ್ಲಿ ಸಣ್ಣ ಅನಾನುಕೂಲ. ಪಕ್ಕದಲ್ಲಿ ಈ ಬಂಡೆ ಪಕ್ಕದಲ್ಲಿ ಎಸಗ್ರಹಾರವರು 12 ಮನೆ ಇದ್ದಾವೆ. 12 ಮನೆಯಲ್ಲಿ ಒಂದೊಂದ್ ಮನೆಯಲ್ಲಿ 10 ಸಂಸಾರ, 10 ಜನ, ಒಂದ್ ಮನೇಲಿ 20, ಒಂದ್ ಮನೆ 32, ಒಂದ್ ಮನೇಲಿ 5 ಜನ, ಈ ತರ ಸಂಸಾರ ಇದಾವೆ. ಅವ್ರ ಮಕ್ಕಳು ಮರೆಲ್ಲ ನಾಶನ ಆಗಿ ಹೋಗ್ತಾರ. ಎಸಗ್ರಹಾರ ಗ್ರಾಮದಲ್ಲಿ ಇರ್ತಕ್ಕಂಥ ಜನ ತೋಟಗಳು, ರೇಷ್ಮಾ ತೋಟ, ಬೆಳೆಗಳು ಏನು ಆಗೋದಿಲ್ಲ. ಅದಕ್ಕೋಸ್ಕರಾಗಿ ವರ್ತೂರು ಪ್ರಕಾಶ್ ಆಗ್ಬೋದು, ಯಾರೇ ಆಗ್ಬೋದು, ಅಥವಾ ಇನ್ನೊಬ್ರು ಆಗ್ಬೋದು, ಲೀಡರ್ ಆಗ್ಬೋದು. ಇಲ್ಲಿ ಈ ಸರ್ವೆ ನಂಬರ್ 2 ಸರ್ವೆ ನಂಬರ್ನಲ್ಲಿ ಅದೇನಪ್ಪ ಗಣಿಗಾರಿಕೆ ಕೊಡೋದಕ್ಕೆ ಆಸ್ಪತ್ರೆ ಕೊಡೋದಿಲ್ಲ. ಕೊಟ್ರೆ ರೈತರು ಸತ್ತೋಗ್ತೀವಿ, ಅವ್ರ ಎದುರಿಗೆ ಪಾಲ್ಡಾಲ್ ಕುಡಿದು ಸತ್ತೋಗ್ತೀವಿ. ಇದು ಸತ್ಯ, ಇದು ಸತ್ಯವಾಗಿರ್ತಕ್ಕಂಥ ಮಾತು. ಈಗ ಯಾರಿಗೂ ಗೊತ್ತಿಲ್ಲ. ಹೆಂಗಸರೆಲ್ಲ ಊರಲ್ಲಿ ಹೆಂಗಸರೆಲ್ಲ ಒಂದ್ ಹತ್ಕೊಂಡ್ ಬರ್ತಾ ಇದ್ದಾರೆ. ಜಮೀನಿನಲ್ಲಿ ಇರೋದು ನಮ್ದು ಬರೀ 5 ಗುಂಟೆ, 10 ಗುಂಟೆ, 20 ಗುಂಟೆ ಅಂತ ಜಮೀನು ಇರೋದು. ನಮ್ ಸಾವಿರಾರು ಎಕರೆ ಏನು ಏನಿಲ್ಲ, ಬೇರೆ ಊರುಗಳಾಗಿರ್ಬೋದು. ನಾವು ಎಸಗ್ರಹಾರ ಗ್ರಾಮ ಬಡವರೂರು, ಆದ್ರೆ ಕೂಡ ನಮ್ ಜಮೀನಿನ ನಾವು ಬೇರೆ ಬೇರೆ ಸರ್ವೆ ನಂಬರ್ಗಳು ಇದು 1000 ಸರ್ವೆ ನಂಬರ್ ಅಲ್ಲಿ ಕೂಡ ನಾವು ಜಮೀನು ಅಕ್ವೈರ್ ಮಾಡ್ಕೊಂಡು ಮುಂಜೂರು ಮಾಡ್ಕೊಂಡು ಜೀವನ ಮಾಡ್ತಾ ಇದ್ವಿ. ನಮ್ಮೂರಲ್ಲಿ ಯಾರು ಅಂತ ಸಾಹುಕಾರ ಶ್ರೀಮಂತರು ಯಾರು ಇಲ್ಲ. ದಯವಿಟ್ಟು ಏನೇ ಮಾಡಿ ಸರ್ಕಾರ ಜಿಲ್ಲಾಡಳಿತವರು ನಮ್ಗ ಸಹಾಯ ಮಾಡಿ ಉಳಿಸ್ಕೊಡ್ಬೇಕಂತೇಳಿ ಉಳಿಸ್ಕೊಡ್ಬೇಕು ಈ ಬಂಡಿಗಳು ಅಂತೇಳಿ ನಾವು ಮನವಿ ಮಾಡ್ಕೊಂತಾ ಇದ್ವಿ. ದಯವಿಟ್ಟು ನಮ್ಮ ಮೇಲೆ ಕರುಣೆ ಇಟ್ಟು ನೀವೆಲ್ಲ ಸೇರಿ ನಮ್ಮ ಗ್ರಾಮಗಳಿಗೆ ಅಥವಾ ಮಟ್ನೇಲ್ ಗ್ರಾಮ ಇರ್ಬೋದು, ಮಲ್ಲಂಡಳ್ಳಿ ಇರ್ಬೋದು, ಎಸಗ್ರಾಮ ಇರ್ಬೋದು, ಜೀವಗಳು ಜಿಟ್ಟುಗಳು ಸುಮಾರು ಸಾವಿರಾರು ಜೀವ ನೀರು ಕೊಡುವಂತ ಜಾಗ ಅದು. ಅದರಲ್ಲೆಲ್ಲ ಗಾಬ್ ತುಂಬಿಕೊಂಡು ಅನ್ಯಾಯ ಆಗ್ತಾವ, ಪ್ರಾಣಿಗಳು ಹೋಗ್ತಾವ, ನಮಿಲಿಗಳು ಜಿಂಕಿಗಳು ಪಾಡು ಪ್ರದೇಶ ಎಲ್ಲ ಬೇಕಾದಷ್ಟು ದಿನವಾಗ ನೀವು ನೋಡ್ಬೇಕಾದ್ರೆ, ನೀವು ಬಂದ್ರೆ ನಿಮ್ಗೆ ಬೇಕಾದ್ರೆ ವಿಡಿಯೋ ಮಾಡ್ಕೊಡ್ತೀವಿ ನಾವು. ಜಿಂಕಿಗಳು, ಇದು ನಮಿಲಿಗಳು, ಈ ಪ್ರಾಣಿಗಳೆಲ್ಲಾನು ಈ ದಿನ್ನಲ್ಲಿ ಜೀವಗಳು ಮೇಯಿಸ್ತಾ ನೀವು ವಿಡಿಯೋ ಮಾಡ್ಕೊಡ್ತೀವಿ, ನಾವು ಸುಳ್ಳು ಹೇಳ್ತಾ ಇರಲ್ಲ. ಆದ್ರೆ ದಯವಿಟ್ಟು ನಿಮ್ ಕಾಲನ್ನು ಮುಕ್ಕೊಂತೀವಿ, ನಮ್ಗ ಈ ಸಹಾಯವನ್ನು ಅಲ್ರೂ ಸೇರಿ ಗಣಿಗಾರಿಕೆ ಅವಕಾಶ ಕೊಡದೆ ನಮ್ಮನ್ನು ಕಾಪಾಡಿದ್ರು ಅಂದ್ರೆ ನಾವು ನಿಮ್ಮ ಫೋಟೋ ಹಾಕೊಂಡು ಈ ಗ್ರಾಮದಲ್ಲಿ ನಾವು ಜೀವನ ಮಾಡ್ತೀವಿ ಅಂತೇಳಿ ನಾವು ಮನವಿ ಮಾಡ್ತಾ ಇದೀವಿ ಸಮ. ನಮಸ್ಕಾರ.